ಈ ದಿನ ಕೈಲಾಸವಾಸಿಗಳಾದ ಮಾರೂರು ಮಂಜುನಾಥ ಭಂಡಾರಿಯವರ ಸಂಸ್ಮರಣ ದಿನ. ಸಭಾಧ್ಯಕ್ಷರಿಗೂ ಮುಖ್ಯ ಭಾಷಣಗಾರರಾದ ಪ್ರಭಾಕರ ಜೋ ಡಾಕ್ಟರ್ ಪ್ರಭಾಕರ ಜೋಶಿಯವರಿಗೂ ನನ್ನ ಆತ್ಮೀಯ ವಂದನೆಗಳು. ಸಭಾಸದರಿಗೂ ನನ್ನ ನಮನಗಳು. ಅವರು ನಾವು ಮಿತ್ರರು. ಮಂಜುನಾಥ ಭಂಡಾರಿಯವರು ನನಗೂ ಸಾಮಾನ್ಯ ಹದಿನೈದು ಇಪ್ಪತ್ತು ವರ್ಷಗಳ ಒಡನಾಟ. ಜೋಶಿಯವರು, ಉಳೆಕೋಡಿ ಸುಬ್ಬಪ್ಪಯ್ಯನವರು ನಮ್ಮ ಜೊತೆಗಿದ್ದರು. ಮಂಜುನಾಥ ಭಂಡಾರಿಯವರು ನನ್ನನ್ನು ಮೂಡಬಿದಿರೆ, ಕಾರ್ಕಳ, ಮಲೆಬೆಟ್ಟು, ಮಾಳ ಮೊದಲಾದ ಕಡೆಗಳ ತಾಳಮದ್ದಳೆಗಳಿಗೆಲ್ಲ ಕರ್ಕೊಂಡು ಹೋಗುವ ವ್ಯವಸ್ಥೆ ಮಾಡ್ತಾ ಇದ್ದವರು. ಅವರನ್ನು ಜೊತೆಗಿದ್ದರೆ ನಮಗೆ ಯಾವ ಬೇರೆ ಹೊಣೆಗಾರಿಕೆಯೂ ಇರಲಿಲ್ಲ. ಹಾಗೆ ಅವರು ನಮ್ಮ ಊರನ್ನು ಊರಿಗೂ ಬಂದದ್ದುಂಟು. ನಮ್ಮ ವಿಟ್ಲದಲ್ಲಿ, ಪುತ್ತೂರಿನಲ್ಲಿ, ಅಡ್ಡನಡ್ಕದಲ್ಲಿ ಅವರು ಎಷ್ಟೋ ಬಾರಿ ಬಂದದ್ದಿದೆ, ನಾವು ಕರೆಸಿಕೊಂಡದ್ದೂ ಇದೆ. ಅವರು ತಾಳಮದ್ದಳೆಯ ಚೌಕಟ್ಟಿನೊಳಗೇ ಅರ್ಥ ಹೇಳುವವರು. ಅವರು ಪ್ರತಿ ಕೂಟದಲ್ಲೂ ತನ್ನ ಅರ್ಥಕ್ಕೆ ಪ್ರತ್ಯೇಕ ಔಚಿತ್ಯವನ್ನು ತುಂಬುತ್ತಿದ್ದರು. ಎಲ್ಲಕ್ಕಿಂತ ವಿಶೇಷ, ಅವರು ಒಂದು ನಿಶ್ಚಿತ ಪಾತ್ರಕ್ಕೆ ಮೀಸಲಾದವರಲ್ಲ. ಅವರು ತನ್ನ ಸ್ವರಗಾಂಭೀರ್ಯದಿಂದ ರಾಕ್ಷಸ ಪಾತ್ರವನ್ನೂ ಹೇಳಬಲ್ಲರು, ಸೌಮ್ಯದ ಪಾತ್ರವನ್ನೂ ಹೇಳಬಲ್ಲರು, ಸೀತೆಯ ಪಾತ್ರದಲ್ಲೂ ಮಿಂಚಬಲ್ಲರು, ಮಂಥರೆಯ ಕುಹಕ ಪಾತ್ರದಲ್ಲೂ ಮಿಂಚಬಲ್ಲರು. ಅವರ ಈ ಪ್ರತ್ಯೇಕ ಪ್ರತ್ಯೇಕ ಸ್ವಭಾವದ ಅರ್ಥಗಳನ್ನು ನಾನು ಎಷ್ಟೋ ಬಾರಿ ಕೇಳಿದ್ದೇನೆ. ಅಂತೂ ಅವರು ಅರ್ಥಗಾರಿಕೆಗೆ ಪ್ರಾರಂಭಿಸಿದರೆ ಸರಿ, ಸಭೆಯನ್ನು ಆಕರ್ಷಿಸಿ ತನ್ನ ವಶ ಮಾಡಿಕೊಳ್ಳುತ್ತಿದ್ದರು. ಅವರ ಹಸನ್ಮುಖ ಪ್ರತಿಯೊಬ್ಬರನ್ನು ಕೂಡ ತನ್ನ ಕಡೆಗೆ ಸೆಳೆಯುವುದರಲ್ಲಿ ಅದೆಷ್ಟು ಶಕ್ತವಾಗಿತ್ತು ಅಂತ ನಾನು ನಮ್ಮ ಪರಿಯಾಲ್ತಡ್ಕದ ಒಂದು ತಾಳಮದ್ದಲೆಯಲ್ಲಿ ಅವರ ಅರ್ಥವನ್ನು ಕೇಳಿ ಅನೇಕರು ಹೇಳಿದ್ದನ್ನು ಕೇಳಿದ್ದೇನೆ.
ಒಂದು ತಾಳಮದ್ದಳೆಯಲ್ಲಿ ಜನಸಂದಣಿ ತುಂಬ ಇತ್ತು. ಪಟ್ಟಾಭಿಷೇಕ ಅಥವಾ ವನಗಮನ ಆ ದಿನದ ಪ್ರಸಂಗ. ನಾನು ಕೈಕೇಯ ಪಾತ್ರ ವಹಿಸಿದ್ದೆ, ಅವರು ಮಂಥರೆಯ ಪಾತ್ರವನ್ನು ವಹಿಸಿದ್ದರು. ಅವರು ಮಾತು ಪ್ರಾರಂಭಿಸುತ್ತಲೇ ಕದ್ದಾಲಿಸುವುದು ತಪ್ಪು ಎಂದು ಹೇಳುತ್ತಾರೆ ಎಂದು ಪ್ರಾರಂಭಿಸಿದರು. ಈ ಮಾತಿನ ವೈಶಿಷ್ಟ್ಯ, ಸ್ವರಭಾರ, ಆ ಅದರಲ್ಲಿ ತುಂಬುತ್ತಿದ್ದ ಅವರ ನಗು, ಇದು ಅತ್ಯಂತ ರೋಚಕವಾಗಿತ್ತು. ಅದನ್ನು ಕೇಳಿ ಜನರು ಘೋ ಎಂದು ನಕ್ಕದ್ದು ಅಷ್ಟಿಷ್ಟಲ್ಲ. ಅಷ್ಟರಲ್ಲೇ ಅವರು ಸಭೆಯನ್ನು ತನ್ನ ವಶ ಮಾಡಿಕೊಂಡಿದ್ದರು. ಕೈಕೆ ಹಾಗೂ ಮಂಥರೆಯ ಸಂಭಾಷಣೆಯನ್ನು ಅವರು ಜನರ ಜನರಂಜನೆಗೆ ಅನುಕೂಲವಾಗಿ ತಳಪಾಯವನ್ನು ಹಾಕಿಕೊಟ್ಟರು. ಅಷ್ಟು ಮಾತ್ರವಲ್ಲದೆ ಆ ತಾಳಮದ್ದಳೆಯು ತಾಳಮದ್ದಳೆಯ ಇತಿಹಾಸದಲ್ಲೇ ಸುಪ್ರಸಿದ್ಧವಾಯಿತು. ಮಂಜುನಾಥ ಭಂಡಾರಿಯವರು ಆತ್ಮೀಯ ಮಿತ್ರರು. ಅವರಿಗೆ ಮೂಡಬಿದಿರೆಯ ಎಷ್ಟೋ ಮಂದಿ ಮಿತ್ರರು, ರಾಜಕೀಯವಾಗಿಯೂ ಕೂಡ ಅವರಿಗೆ ಹತ್ತಿರದ ಸಂಬಂಧವಿದ್ದವರು. ಅಂದರೆ ಇವರ ಮಾತಿಗೆ ಬೆಲೆ ಇತ್ತು. ಒಮ್ಮೆ ನನಗೆ ಶಾಸಕರಾಗಿದ್ದ ಅಮರನಾಥ ಶೆಟ್ಟಿಯವರಿಂದ ಒಂದು ಅಗತ್ಯದ ಪ್ರಯೋಜನವಾಗಬೇಕಿತ್ತು. ಅದೇನು ಕಾನೂನು ಬಾಹಿರವಲ್ಲ. ಆದ ಕಾರಣ ಮಂಜುನಾಥ ಭಂಡಾರಿಯವರು ಅಲ್ಲಿಗೆ ನನ್ನನ್ನು ಕರ್ಕೊಂಡು ಹೋಗಿ ಆ ತಕ್ಷಣವೇ ಅದನ್ನು ಮಾಡಿಸಿಕೊಟ್ಟಿದ್ದರು. ಅಷ್ಟು ಮಾತ್ರವಲ್ಲದೆ ಅವರು ಅನಾರೋಗ್ಯದಿಂದ ಬಳಲುತ್ತಿದ್ದಾಗ ಮಣಿಪಾಲದ ಆಸ್ಪತ್ರೆಗೆ ನಾನು ಹೋಗಿದ್ದೆ. ತುಂಬ ಮಾತಾಡಿದಾಗ ನನ್ನ ಕೈಗಳೆರಡನ್ನು ಅವರ ಕೈಗಳಲ್ಲಿ ಇಟ್ಟುಕೊಂಡರು. ಶಾಸ್ತ್ರಿಗಳು ತಾಳಮದ್ದಲೆಗೆ ಹೋಗ್ತಾ ಇದ್ದೀರಲ್ಲ, ಸಂತೋಷವಾಯಿತು. ನಾವೆಲ್ಲ ಎಷ್ಟೋ ಕಡೆ ಒಟ್ಟಾಗಿದ್ದವರು, ಈಗ ನಾನು ಸ್ವಲ್ಪ ಸೋತಿದ್ದೇನೆ ಅಂತಂದು ಅವರು ತನ್ನ ದೈನ್ಯವನ್ನು ತೋಡಿಕೊಂಡಾಗ ನನಗೆ ಕಣ್ಣೀರು ಬಂದಿತ್ತು. ಆ ಕಣ್ಣೀರು ಇಂದಿಗೂ ಆರಲಿಲ್ಲ. ತನ್ನ ಸಹ ಕಲಾವಿದರನ್ನು ಎಂದಿಗೂ ಅವರು ದೂರುತ್ತಿದ್ದವರಲ್ಲ.
ಅವರು ಇವತ್ತಿಗೂ ಸಹ ಕಲಾವಿದರಲ್ಲಿ, ಯಕ್ಷಗಾನ ಕೂಟಗಳಲ್ಲಿ ಜೀವಂತವಾಗಿದ್ದಾರೆ ಎಂದೇ ನನಗೆ ಅನ್ನಿಸ್ತಾ ಇದೆ. ಅವರ ದಿವ್ಯಾತ್ಮಕ್ಕೆ ಪರಮಾತ್ಮನು ಸಾಯುಜ್ಯವನ್ನು ಕೊಡಲಿ ಅಂತ ಮತ್ತೊಮ್ಮೆ ಪ್ರಾರ್ಥಿಸ್ತಾ ಇದ್ದೇನೆ. ಮಾತ್ರವಲ್ಲ, ಅವರ ಮಕ್ಕಳು ಅವರ ಬಗ್ಗೆ ಉತ್ತಮ ಕಾರ್ಯಕ್ರಮವನ್ನು ಏರ್ಪಡಿಸಿ ಅವರ ದಿವ್ಯಾತ್ಮದ ಚೇತನದ ಸಂಸ್ಮರಣವನ್ನು ಮಾಡ್ತಾ ಇರುವುದು ಇದು ನಮಗೆಲ್ಲ ಬಹಳ ಸಂತೋಷದ ವಿಚಾರ. ರಾಘವೇಂದ್ರ ಭಂಡಾರ್ಕರ್ ಅವರು ನನಗೆ ಹೇಳಿದ್ದರು, ಆದರೆ ನನ್ನ ವಯೋಸಹಜವಾದ ಕಾರಣದಿಂದ ಪ್ರತ್ಯಕ್ಷ ಬರುವ.